ನಿಮಗೆ ಗೊತ್ತಿಲ್ಲ ಒಪ್ಪ್ತೇನೆ ನಾನು ನಿಮಗೆ ಗೊತ್ತಿದ್ರೆ ನನ್ನ ಮಾತು ಬೇರೆ ಇತ್ತು ಬಿಡಿ ನಿಮಗೆ ಗೊತ್ತಿಲ್ಲ ಆ ಯಾರೂ ಅವರೇ ಸ್ಪಂಸ್ ಮಾಡಿಲ್ಲ ಎ ಸಿ ರುಗೊಂತ ಇದ್ದಿದ್ದಿಲ್ಲ ಆ ಮಾಡಬೇಕು ಇಲ್ಲಿ ತಂದಿಟ್ಟು ಅರ್ಧ ಗಂಟೆ ಆಯ್ತು ಸರ್ ಮತ್ತೆ ಒಂದು ಗಂಟೆಗೆ ಅಲ್ಲಿ ಒಂದೇ ಗಂಟೆ ಅಲ್ಲಿ ರೋಡ್ ಅಲ್ಲಿಗೆ ಎಲ್ಲೇ ಇರೋ ಆಗಲೇ ಗಾಡಿ ಅಡಿಗೆ ಬಿದ್ದಿದೆ ಅವನು ಹೋಗಿದ್ದಾನೆ ಹೇಳಿದ್ಮೇಲೆ ದೇವ್ರು ನಂಬೈ ತಾನೇ ಅದು ಹೌದಾ ಇಷ್ಟು ಗೊತ್ತಾದ ಕೈ ಮುಗಿಲಿಕ್ಕೆ ಬರ್ದ ಹೌದಾರ್ ಮತ್ತೆ

ಅರ್ಧ ಗಂಟೆ ಆಯ್ತು ಯಾರು ರೆಸ್ಪಾನ್ಸ್ ಮಾಡಲಿಲ್ಲ ನೋಡಿ ಯಾವ ಸ್ಟಾಪ್ ರೆಸ್ಪಾನ್ಸ್ ಮಾಡಲಿಲ್ಲ ಎ ಸಿ ಅವರು ಫೋನ್ ತೆಗೆದಿದ್ದು ಎ ಸಿ ಅವರು ಫೋನ್ ತೆಗೆದಿದ್ದು ಸರಿ ಇವಾಗ ನೀವು ರೆಸ್ಪಾನ್ಸ್ ಮಾಡಿದ್ರಿ ಇಲ್ಲಿ ತಂದಿಟ್ಟು ಅರ್ಧ ಗಂಟೆ ಆಯ್ತು ಬಟ್ಟೆಗಳು ಸಿಗೋದಿಲ್ಲ ಸರ್ ಬಟ್ಟೆಗಳು ಸಿಗೋದಿಲ್ವಾ ಮತ್ತೆ ಯಾರು ಸರ್ ನಾವು ಅದರ ತಿಂತ ಇರೋದು ಎಲ್ಲರೂ ಅವರ ಇಷ್ಟು ಭಕ್ತಾದಿಗಳು ಬಂದಿದ್ದು ಅದರ ಇದಕ್ಕೆ ಕೈ ಮುಗಿಲಿಕ್ಕೆ ನಿಮಗೆ ಗೊತ್ತಿಲ್ಲ ಒಪ್ಪ್ತೇನೆ ನಾನು ನಿಮಗೆ ಗೊತ್ತಿದ್ರೆ ನನ್ನ ಮಾತು ಬೇರೆ ಇತ್ತು ಬಿಡಿ ನಿಮಗೆ ಗೊತ್ತಿಲ್ಲ ಹಾಂ ಯಾರು ಯಾರು ಸ್ಪೋನ್ಸ್ ಮಾಡಿಲ್ಲ ಎ ಸಿ ರುಗ್ಕೊಂತ ಇದ್ದಿಲ್ಲ ಹಾಂ ಮಾಡಬೇಕು ಇಲ್ಲಿ ಸರ್ ತಂದಿಟ್ಟು ಅರ್ಧ ಗಂಟೆ ಆಯ್ತು ಸರ್ ಮತ್ತೆ ಒಂದು ಗಂಟೆಗೆ ಅಲ್ಲಿ ಒಂದು ಗಂಟೆ ಅಲ್ಲಿ ರೋಡ್ ಅಲ್ಲಿಗೆ ಎಲ್ಲೇ ಇರೋ ಆಗಲಿ ಆಕಾಶ ಬಂತು ಗಾಡಿ ಅಡಿಗೆ ಬಿದ್ದಿದೆ ಅವಾಗ ಹೋಗಿದ್ದಾನೆ ಹೇಳಿದ್ಮೇಲೆ ದೇವ್ರು ನಂಬೇ ತಾನ ಅದು ಹೌದಾ ಇಷ್ಟು ಗೊತ್ತಾಯ್ತು ಬೆಳಕಾಯಿ ಮುಗಿಲಿಕ್ಕೆ ಬರ್ದೌದಾರು ಮತ್ತೆ ಮತ್ತೆ ಇಮಿಡಿಯೇಟ್ ಮಾಡ್ಬೇಕು ಇಮಿಡಿಯೇಟ್ ಮಾಡಿದ ನಾವು ಮಾಡಿದ್ವಿ ಆಯ್ತು ಖಂಡಿತ ಫೋನ್ ಮಾಡದ್ರ ಮಾಡ್ತಾ ಇದ್ದೇನೆ